ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ತಾಯ್ತನಕ್ಕೆ ಬರುವಂಥ ಒಂದು ಕ್ಷಣ ಒಬ್ಬ ಹೆಣ್ಣು ಮಗಳಿಗೆ ಅತ್ಯಂತ ಒಂದು ಸಂತೋಷದ ವಿಚಾರ ಅಥವಾ ಅದ್ಭುತವಾದ ವಿಚಾರ ಅಥವಾ ಆ ತಾಯ್ತನಕ್ಕೆ ಒಂದು ಅರ್ಥ ಕೊಡ್ತಕ್ಕಂಥ ಒಂದು ಸುದಿನ ಅಂತಲೇ ಹೇಳ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಒಬ್ಬ ಗರ್ಭಿಣಿ ಸ್ತ್ರೀ ನಾನಾ ಕನಸುಗಳನ್ನು, ಆಸೆಗಳನ್ನು ಹೊತ್ತು ಆ ದಿನಗಳನ್ನು ಕಳೀತಾ ಇರುವಾಗ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಹೋಗ್ತಾಳೆ. ಎಷ್ಟೋ ಬಾರಿ ವೈದ್ಯರ ಹತ್ರ ಹೋದಾಗ ಒಂದು ಸ್ಕ್ಯಾನಿಂಗ್ ಅಂತ ಇರ್ಬೋದು, ಟೆಸ್ಟ್ಗಳಿರ್ಬೋದು ಮಾಡಿಸುವಾಗ ಹಲವಾರು ಸಮಸ್ಯೆಗಳನ್ನು ನಾವು ಕೇಳ್ತಾನೆ ಇರ್ತೀವಿ. ಅದರಲ್ಲಿ ಮಗುವಿನ ಬೆಳವಣಿಗೆ ಆಗಿಲ್ಲ, ಎಷ್ಟು ತಿಂಗಳು ನೀವು ಗರ್ಭಿಣಿಯಾಗಿದ್ದೀರೋ ಅಷ್ಟು ತಿಂಗಳ ಬೆಳವಣಿಗೆ ಮಗುವಿನಲ್ಲಿ ಕಾಣಿಸ್ತಾ ಇಲ್ಲ, ಈ ರೀತಿ ಹೇಳಿದಾಗ ಆತಂಕ ಪ್ರತಿಯೊಬ್ಬರಿಗೂ ಆಗತ್ತೆ. ಎಷ್ಟೋ ಹೆಣ್ಣು ಮಕ್ಕಳಿಗೆ ಆ ಮಗುವನ್ನು ತೆಗೆಸುವಂಥ ಕೆಲಸ ಕೂಡ ಮಾಡಿರ್ತಾರೆ. ಯಾಕಂದರೆ ಈ ಮಗು ಹುಟ್ಟಿದ್ರೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ, ಅಂಗವಿಕಲತನ ಇರ್ಬೋದು ಅಥವಾ ಬೆಳವಣಿಗೆ ಸಮಸ್ಯೆ ಆಗ್ಬೋದು, ಅಥವಾ ಮಗು ಬೆಳೆಯದೆ ಬೆಳವಣಿಗೆ ನಿಂತು ಹೊಟ್ಟೆಯಲ್ಲೇ ಸಾವನ್ನು ಕೂಡ ಅಪ್ಬೋದು. ಇದನ್ನು ನಾವು ಸಂಪೂರ್ಣವಾಗಿ ಜವಾಬ್ದಾರಿ ತಗೊಳ್ಳೋದು ಕಷ್ಟ ಆಗತ್ತೆ ಅನ್ನೋದು ಎಷ್ಟೋ ಹೆಣ್ಣು ಮಕ್ಕಳು ಕೇಳಿರ್ತಕ್ಕಂಥ ವಿಚಾರ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಅಬಾರ್ಷನ್ಗಳನ್ನು ಮಾಡಿಸ್ತಾರೆ. ಇನ್ನು ಕೆಲವಷ್ಟು ಜನ ದೇವ್ರ ಮೇಲೆ ಭಾರ ಹಾಕಿ ನೋಡೋಣ ಏನಾಗ್ಬೋದು ಅಂತ ಜೊತೆಯಲ್ಲಿಟ್ಕೊಂಡು ನಂತರ ಡೆಲಿವರಿ ನಂತರ ಆ ಮಗುವನ್ನ ಬದುಕಿಸ್ಕೊಳ್ಳೋಕ್ಕಾಗದೆ ಕಷ್ಟಪಡ್ತಕ್ಕಂಥ ದಿನಗಳು, ಅಥವಾ ಮಗು ಬದುಕಿದ್ರೂ ಕೂಡ ಅಂಗವಿಕಲತೆಯಿಂದ ಬದುಕ್ತಕ್ಕಂಥದ್ದು, ಈ ರೀತಿ ಹಲವಾರು ಸಮಸ್ಯೆಗಳು ಈ ಮಗುವಿನ ಬೆಳವಣಿಗೆ ಹೊಟ್ಟೆಯಲ್ಲಿ ಸರಿಯಾಗಿ ಆಗಿಲ್ಲ ಅನ್ಲಿಕ್ಕೆ ಕಾರಣ ಏನು, ಯಾವ ತಪ್ಪಿನಿಂದ ಈ ರೀತಿ ಸಮಸ್ಯೆ ಆಗತ್ತೆ ಅನ್ನೋದ್ರ ಬಗ್ಗೆ ವಿಚಾರವನ್ನ ತಿಳಿತಾ ಹೋಗೋಣ. ಮುಖ್ಯವಾಗಿ ಒಬ್ಬ ಹೆಣ್ಣು ಮಗಳು ತಾಯ್ತನಕ್ಕೆ ಬರೋದಕ್ಕಿಂತ ಮೊದಲು ತನ್ನಲ್ಲಿ ಯಾವುದಾದ್ರೂ ನ್ಯೂನ್ಯತೆಗಳಿದೆಯಾ, ಸಮಸ್ಯೆಗಳಿದೆಯಾ, ಕೊರತೆಗಳು ಕಾಣಿಸ್ತಿದೆಯಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಆದರೆ ಇತ್ತೀಚಿನ ಜನತೆಗೆ ಅಥವಾ ಜನರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಕೊರತೆ ಅಂದ್ರೆ ಏನು ಅನ್ನೋದು ಅರ್ಥ ಕೂಡ ಆಗದೇ ಇರುವಂಥ ಸಂದರ್ಭದ ಇದಾಗಿದೆ. ಕಾಯಿಲೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಸಮಸ್ಯೆಗಳೇ ಬರಬೇಕು, ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಸಮಸ್ಯೆ ಬಂದಾಗ ವೈದ್ಯರ ಹತ್ರ ಹೋಗೋದು, ಅದನ್ನು ಅಲ್ಲಿಗೆ ಸರಿ ಮಾಡ್ಕೊಂಡು ಬರೋದು, ಆದರೆ ಮೂಲ ನಮ್ಮ ದೇಹದಿಂದ ಹೋಗಿದೆಯಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿರೋದಿಲ್ಲ. ಈ ರೀತಿ ಯಾವೆಲ್ಲ ಸಮಸ್ಯೆಗಳು ಇಲ್ಲಿ ಕಾರಣ ಆಗ್ತವೆ, ಅದನ್ನು ಹೇಗೆ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಒಬ್ಬ ಗರ್ಭಿಣಿ ಸ್ತ್ರೀ ಆ ಗರ್ಭಿಣಿಯ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಆಕೆಯಲ್ಲಿ ಕಫದೋಷ ಇರಬಾರ್ದು, ವಾತದೋಷ ಇರಬಾರ್ದು, ಜೊತೆಗೆ ಪಿತ್ತದೋಷಗಳಿರಬಾರ್ದು. ಈ ದೋಷಗಳಿಂದ ಆಕೆ ಏನಾದರೂ ಬಳಲ್ತಾ ಇದ್ರೆ ಬೆಳವಣಿಗೆಯ ಕೊರತೆ ಉಂಟಾಗ್ತದೆ. ಮೂಲತಃ ಬಂದು ಪಿತ್ತದೋಷ, ಯಾರಲ್ಲಿ ಪಿತ್ತ ಅಧಿಕವಾಗಿರುತ್ತೋ ಅಂಥವ್ರಿಗೆ ಬೆಳವಣಿಗೆಯ ಕೊರತೆ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ತಾಯಿಯ ಜೀರ್ಣಾಂಗ ಸರಿಯಾಗಿ ಕೆಲಸ ಮಾಡ್ತಿರೋದಿಲ್ಲ, ಅವಳ ಆ ಆಹಾರದ ಪೂರೈಕೆಯನ್ನ ದೇಹ ಸಂಪೂರ್ಣವಾಗಿ ಪಡ್ಕೊಳ್ಳೋದಿಲ್ಲ. ಇಂಥ ಸಂದರ್ಭದಲ್ಲಿ ಆಕೆ ಒಳ್ಳೆಯ ಆಹಾರಗಳನ್ನೇ ಸೇವಿಸಿದ್ರೂ ಕೂಡ ಅಪೌಷ್ಟಿಕತೆ ಅನ್ನೋದು ಕಾಡ್ತಾ ಹೋಗುತ್ತೆ, ಜೀರ್ಣಕ್ರಿಯೆ ಸಮಸ್ಯೆ ಆಗತ್ತೆ. ಈ ಒಂದು ಸಂದರ್ಭದಲ್ಲಿ ಮಗುವಿಗೆ ಅಪೌಷ್ಟಿಕತೆಯ ಕಾರಣ ಲಾಸ್ ಆಫ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ಪೌಷ್ಟಿಕಾಂಶಗಳ ಕೊರತೆ ಉಂಟಾದಾಗ ಮಗುವಿನ ಬೆಳವಣಿಗೆ ಅಲ್ಲಿ ಕುಂಠಿತವಾಗ್ತಾ ಹೋಗುತ್ತೆ. ಇನ್ನು ಕೆಲವರಲ್ಲಿ ವಾತದೋಷ ಅಂತ ಹೇಳ್ತೀವಿ. ವಾತದೋಷ ಅಂತ ಹೇಳಿದ್ರೆ ಕಫ ಹೆಚ್ಚಾಗಿರ್ತದೆ. ಕಫ ಅಧಿಕವಾಗಿ ನಂತರ ವಾತದೋಷಕ್ಕೆ ಅದು ಟರ್ನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಕಫ ರಕ್ತಕ್ಕೆ ಸೇರಿ ರಕ್ತದಲ್ಲಿ ಕಲ್ಮಶಗಳು ಹೆಚ್ಚಾಗಿರುತ್ತೆ. ಆ ರಕ್ತದ ಕಲ್ಮಶಗಳು ದೇಹದ ತೂಕವನ್ನು ಹೆಚ್ಚಳ ಮಾಡ್ತಾ ಹೋಗುತ್ತೆ, ದೇಹದಲ್ಲಿ ಬಾವನ್ನ ತರ್ತಾ ಹೋಗುತ್ತೆ. ಕಾಲುಗಳು ಊದಿದೆ, ಮುಖ ಊದಿದೆ, ಮೈ ಊದಿದೆ ಅಂತ ಹೇಳ್ತೀವಿ ಗರ್ಭಿಣಿ ಸ್ತ್ರೀ ಇರುವಾಗ. ಆಗ ಯಾವುದೇ ಚೆಕಪ್ಗಳನ್ನು ಮಾಡಿದ್ರು ಕೂಡ ನಾರ್ಮಲ್ ಇರುತ್ತೆ, BP normal ಆಗಿದೆ ಅಂತ ಹೇಳ್ತಾರೆ, ಏನೇ ಸಮಸ್ಯೆ ಇಲ್ಲ, ಈ ಒಂದು ಸಿಚುಯೇಷನ್ನಲ್ಲಿ ಇದು ಕಾಮನ್ ಅಂತ ಹೇಳೋದು ನಾವು ನೋಡಿರ್ತೀವಿ. ಯಾವಾಗ ದೇಹ ಊತ ಬರ್ತಾ ಇದೆ, ಆ ನೀರಿನ ಅಂಶ ದೇಹದಲ್ಲಿ ಸೇರ್ತಾ ಇದೆ, ಬಿಗಿ ಆಗ್ತಿದೆ, ಈ ರೀತಿ ತೊಂದರೆಗಳಾಗ್ತಾ ಇದ್ದಾಗ ನಿಮ್ಮ ದೇಹದಲ್ಲಿ ರಕ್ತ ಸಂಚಾರದ ಕೊರತೆ ಉಂಟಾಗತ್ತೆ. ಆಗಲೂ ಕೂಡ ನಿಮ್ಮ ಆಹಾರದ ಕೊಳೆತ ಅಂಶಗಳು ರಕ್ತ ಸೇರೋದನ್ನ ನಾವು ವಾತ ಅಂತ ಹೇಳೋದ್ರಿಂದ ಆಹಾರಗಳು ಅಜೀರ್ಣವಾಗಿ ಉಳಿದಂಥ ತ್ಯಾಜ್ಯದ ಅಂಶ ರಕ್ತಕ್ಕೆ ಸೇರಿ ರಕ್ತ ಗಟ್ಟಿಯಾಗಿ ನಿಮ್ಮ ರಕ್ತ ಸಂಚಾರವನ್ನೇ ಏರುಪೇರು ಮಾಡಿ ದೇಹವನ್ನು ಊತ ಮಾಡಿ ಮೂತ್ರವನ್ನು ಸಂಪೂರ್ಣವಾಗಿ ಹೊರಗೆ ಹೋಗದೆ ಇರೋ ಹಾಗೆ ಮಾಡಿ ದೇಹದಲ್ಲಿ ನೀರನ್ನು ತುಂಬಿಕೊಂಡು ದೇಹ ಒಂದು ರೀತಿ ಒತ್ತಡ ಮತ್ತು ಬಿಗಿಯಿಂದ ಕೂಡಿರುತ್ತೆ. ಇಂಥ ಸಂದರ್ಭದಲ್ಲೂ ಕೂಡ ಮಗುವಿಗೆ ಆಹಾರದ ಪೂರೈಕೆ ಸರಿಯಾಗಿ ಆಗೋದಿಲ್ಲ. ತಾಯಿಗೂ ಅಪೌಷ್ಟಿಕತೆ, ಮಗುವಿಗೂ ಅಪೌಷ್ಟಿಕತೆ, ಜೊತೆಗೆ ಮಗುವಿಗೆ ಬೇಕಾದ ಪೌಷ್ಟಿಕಾಂಶಗಳು ಸರಬರಾಜು ಆಗದೆ ಇರೋದ್ರಿಂದ ಮಗುವಿನ ಬೆಳವಣಿಗೆಯಲ್ಲೂ ಕೂಡ ಕುಂಠಿತವನ್ನು ನಾವು ಕಾಣಬೇಕಾಗತ್ತೆ, ಅಥವಾ ಮಗುವಿನ ರಕ್ತ ಸಂಚಾರವನ್ನು ಏರುಪೇರು ನೋಡಬೇಕಾಗತ್ತೆ. ಈ ಎಲ್ಲ ಸಮಸ್ಯೆಗಳು ತಾಯ್ತನಕ್ಕೆ ಬರುವ ಮೊದಲೇ ತಾಯಿಯಲ್ಲಿ ಇದ್ದಂಥ ಸೂಕ್ಷ್ಮ ಸಮಸ್ಯೆಗಳಾಗಿರುತ್ತೆ. ಇದನ್ನು ನಾವು ನಿರ್ಲಕ್ಷ್ಯ ಮಾಡಿರ್ತೀವಿ. ಈ ರೀತಿ ಸಮಸ್ಯೆಗಳು ತಾಯ್ತನಕ್ಕೆ ಬರೋ ಮುಂಚೆ ಯಾವ ರೀತಿಯ ಲಕ್ಷಣಗಳನ್ನು ಹೊಂದಿರ್ತಾರೆ ಅಂದರೆ, ಪಿತ್ತದೋಷ ಅಂತ ಆಸಿಡಿಟಿ ಎಲ್ಲರಿಗೂ ಗೊತ್ತಿದೆ, ಗ್ಯಾಸ್ಟ್ರಿಕ್ ಸಮಸ್ಯೆ, ಆಗಾಗ ವಾಕರಿಕೆ, ವಾಂತಿ, ತಲೆ ಸುತ್ತು, ತಲೆನೋವು, ನೆಗೆಟಿವ್ ಮೈಂಡ್ಸು, ನಿದ್ರೆ ಸರಿಯಾಗಿ ಮಾಡ್ತಾ ಇಲ್ಲ, ಸುಸ್ತು ಆಯಾಸ ಜಾಸ್ತಿ ಆಗುತ್ತೆ, ವೀಕ್ನೆಸ್ ತುಂಬ ಇದೆ, ಈ ಒಂದು ಸಮಸ್ಯೆ ಬಂದು ಪಿತ್ತದೋಷ. ಇನ್ನು ಕಫದೋಷ, ಆಗಾಗ ಅಸ್ತಮದ ರೀತಿ ಕೆಮ್ಮು, ಕಫ, ಶೀತ, ನೆಗಡಿ, ಅಲರ್ಜಿಗಳನ್ನು ನಾವು ನೋಡ್ತಾ ಇರ್ತೀವಿ, ಇದು ಕಫದೋಷ. ವಾತದೋಷ ಅಂತ ಹೇಳಿದ್ರೆ ಆಗಾಗ ಹಿಮ್ಮಡಿ ನೋವು ಬರುವಂಥದ್ದು, ಮೊಣಕಾಲು ನೋವು ಬರುವಂಥದ್ದು, ದೇಹ ಒಂದು ರೀತಿ ಬಾವು ಬಂದಂಗೆ ಅನ್ಸೋದು, ಸ್ವಲ್ಪ ದಿನ ದಪ್ಪ ಆಗಿರ್ತೀನಿ, ಸ್ವಲ್ಪ ದಿನ ಇದ್ದಕ್ಕಿದ್ದಂಗೆ ನಾನು ಸಣ್ಣ ಆಗ್ಬಿಡ್ತೀನಿ ಅನ್ನುವಂಥ ಲಕ್ಷಣಗಳು, ಇವೆಲ್ಲ ನೋವು ಮತ್ತು ಬಿಗಿಯನ್ನ ಜಾಸ್ತಿ ಮಾಡೋದ್ರಿಂದ ನಿಮ್ಮ ವಾತದೋಷ ಹೆಚ್ಚಾಗಿರುತ್ತೆ. ಈ ಯಾವುದೇ ಲಕ್ಷಣಗಳು ನಿಮ್ಮಲ್ಲಿದ್ರೆ ತಾಯ್ತನಕ್ಕೂ ಬರುವ ಮುಂಚೆ ಅದನ್ನ ನಿವಾರಣೆ ಮಾಡ್ಕೊಳ್ಳೋದು ಸೂಕ್ತ. ಇನ್ನು ತಾಯ್ತನಕ್ಕೆ ಬಂದಾಗ ಯಾವ ರೀತಿ ಇದ್ರೆ ಮಗುವಿಗೆ ತೊಂದರೆ ಆಗೋದಿಲ್ಲ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ತಾಯ್ತನಕ್ಕೆ ಬರುವಾಗ ಅದಕ್ಕೆ ಮೊದಲೇ ನಾವು ದೇಹ ಶುದ್ಧೀಕರಣವನ್ನು ಮಾಡಿಕೊಂಡ್ರೆ ವಾತ ಪಿತ್ತ ಕಫ ದೋಷವನ್ನು ನಾವು ನಿವಾರಣೆ ಮಾಡ್ತೀವಿ. ಇನ್ನು ತಾಯ್ತನಕ್ಕೆ ಬಂದ ನಂತರ ಆದಷ್ಟು ಆಹಾರಗಳನ್ನು ಜೀರ್ಣ ಆಗೋ ರೀತಿಯಲ್ಲಿ ಸೇವನೆ ಮಾಡಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಸೊಪ್ಪು, ತರಕಾರಿಗಳು, ಹಣ್ಣುಗಳನ್ನು ನಿಮ್ಮ ಆಹಾರದಲ್ಲಿ ಬಳಸುವಂಥದ್ದು. ಈ ಆಹಾರದ ಮುಕ್ಕಾಲು ಭಾಗ ಊಟದಷ್ಟು ನೀವು ತರಕಾರಿ ಮತ್ತು ಸೊಪ್ಪು ಪಲ್ಯಗಳನ್ನು, ಹಣ್ಣುಗಳನ್ನು ಬಳಸೋದು ಸೂಕ್ತ. ಇನ್ನು 30% ಅಷ್ಟು ಮಾತ್ರ ಧಾನ್ಯ ಕೊಡೋದ್ರಿಂದ ನಿಮ್ಮ ವಾತ ಪಿತ್ತ ಕಫವನ್ನು ನಿವಾರಣೆ ಮಾಡ್ಕೊಳ್ಬಹುದು. ಜೊತೆಗೆ ಸಮಯಕ್ಕೆ ಸರಿಯಾದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವಂಥದ್ದು. ಪ್ರತಿ ಗಂಟೆಗೊಮ್ಮೆ ನೀರನ್ನು ಸೇವನೆ ಮಾಡ್ತಾ ಇದ್ರು ಕೂಡ ನಿಮ್ಮ ದೋಷಗಳನ್ನು ನಿವಾರಣೆ ಮಾಡಲಿಕ್ಕೆ ಮೂತ್ರ ಸಹಾಯವನ್ನು ಮಾಡುತ್ತೆ. ಜೊತೆಗೆ ಮಲ ವಿಸರ್ಜನೆ ಕೂಡ ಸಹಾಯವನ್ನು ಮಾಡುತ್ತೆ. ಅಲ್ಲದೆ ಹಣ್ಣಿನ ರಸಗಳನ್ನು, ಹಾಲಿನ ಉತ್ಪನ್ನಗಳನ್ನು ಮತ್ತು ಎಳೆನೀರಿನ ಅಂಶಗಳನ್ನು ಹೆಚ್ಚಾಗಿ ಕೊಡೋದ್ರಿಂದ ದೇಹಕ್ಕೆ ಬೇಕಾದ ನ್ಯೂಟ್ರಿಷನ್ಗಳು ಸಿಗುತ್ತೆ, ರಕ್ತ ಶುದ್ಧವಾಗಿರುತ್ತೆ, ರಕ್ತ ಸಂಚಾರ ಕೂಡ ಚೆನ್ನಾಗಿರುತ್ತೆ. ಇದಲ್ಲದೆ ಗರ್ಭಿಣಿ ಸ್ತ್ರೀ ಇರುವಾಗ ಆದಷ್ಟು ದೇಹಕ್ಕೆ ವ್ಯಾಯಾಮಗಳನ್ನು ಕೊಡಬೇಕಂದ್ರೆ ಕೆಲಸ ಮಾಡೋದಿರ್ಬೋದು, ಕೂರೋದು, ಏಳೋದು, ವಾಕ್ ಮಾಡೋದು, ಬಗ್ಗೋದು, ಏಳೋದು, ಇವೆಲ್ಲವನ್ನೂ ನೀವು ಸಡಿಲತೆಯನ್ನು ಮಾಡಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಮಗುವಿಗೆ ಬೆಳವಣಿಗೆಯ ಜಾಗ ಉಸಿರು ಕಟ್ಟದಂಗಾಗತ್ತೆ. ಹೊಟ್ಟೆಯ ಭಾಗವೇ ಒಂದು ಉಸಿರು ಕಟ್ಟಿದ ವಾತಾವರಣವನ್ನು ಉಂಟು ಮಾಡುತ್ತೆ. ಮಗುವಿಗೆ ಯಾವುದೇ ರೀತಿ ತೊಂದರೆಯನ್ನು ಕೂಡ ಮಾಡಬಹುದು. ಹಾಗಾಗಿ ದೇಹ ಸಡಿಲತೆಯನ್ನು ನಾವು ಮಾಡ್ಕೊಳ್ಬೇಕಂತ ಹೇಳಿದ್ರೆ ಒಂದು ಆಹಾರದ ಪದ್ಧತಿಯಲ್ಲಿ ಸಡಿಲತೆಯನ್ನು ಮಾಡಬೇಕು. ದೇಹ ಶುದ್ಧೀಕರಣ ಕನಿಷ್ಠ 15 ದಿವಸಕ್ಕೆ ಒಮ್ಮೆ ಆದರೂ ಹೊಟ್ಟೆ ಶುದ್ಧಿಯನ್ನು ಮಾಡ್ಕೊಳ್ಬೇಕು. ಜೊತೆಗೆ ನೀರಿನ ಅಂಶವನ್ನು ಚೆನ್ನಾಗಿ ದೇಹಕ್ಕೆ ಕೊಡುವಂಥದ್ದು, ವಾಕು, ಯೋಗ ಮತ್ತು ಕೆಲವೊಂದು ಕೆಲಸಗಳನ್ನು ನಾವೇ ಮಾಡಿಕೊಳ್ಳೋದು ಸೂಕ್ತ. ಬಗ್ಗೋದು, ಏಳೋದು, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನಮ್ಮ ದೇಹವನ್ನು ಸ್ವಲ್ಪ ಸ್ಪಂದನೆಗೆ ನಾವು ಒಳಪಡಿಸಿದ್ರೆ ದೇಹ ಸಡಿಲವಾಗ್ತದೆ, ಮಗು ಬೆಳವಣಿಗೆ, ಮಗು ತಿರುಗಲಿಕ್ಕೆ ಕೂಡ ಇದು ಸಹಾಯವಾಗುತ್ತೆ. ಇವೆಲ್ಲವನ್ನು ನಾವು ಗಮನದಲ್ಲಿಟ್ಕೊಂಡು ಒಂದು ತಾಯ್ತನಕ್ಕೆ ಬರೋದು ತುಂಬ ಸೂಕ್ತ. ತಾಯ್ತನಕ್ಕೆ ಬಂದು 3 ತಿಂಗಳು, 5 ತಿಂಗಳು, 6 ತಿಂಗಳಲ್ಲಿ ಯಾವುದೋ ಒಂದು ಸಮಸ್ಯೆಯನ್ನು ವೈದ್ಯರು ಹೇಳಿದಾಗ ಎಷ್ಟು ಅನಾಹುತಗಳಾಗ್ಬೋದು, ಎಷ್ಟು ಚಿಂತೆಗೊಳಗಾಗ್ಬೋದು. ಈ ರೀತಿಯ ಸನ್ನಿವೇಶನ ತಂದುಕೊಳ್ಳೋದಕ್ಕಿಂತ ಆದಷ್ಟು ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳೋದು ಒಳ್ಳೆಯದು. ಇದರ ಜೊತೆಗೆ ಪುರಾತನ ಕಾಲದ ಆಯುರ್ವೇದ ಪದ್ಧತಿಯ ಪ್ರಕಾರ ಗರ್ಭಿಣಿ ಚಿಕಿತ್ಸೆ, ನೀವು ತಾಯ್ತನಕ್ಕೆ ಬರುವ ಮೊದಲ 3 ತಿಂಗಳ ಮುಂಚೆಯೇ ನೀವು ಗರ್ಭಿಣಿ ಚಿಕಿತ್ಸೆಯನ್ನು ತೆಗೆದುಕೊಂಡು ನಂತರ ನಿಮ್ಮ ಗರ್ಭಿಣಿ ಹಂತದಿಂದ ಹಿಡಿದು ನೀವು ಬಾಣಂತಿಯ ತನಕ ಚಿಕಿತ್ಸೆಯನ್ನು ಪಡೆದುಕೊಳ್ಳೋದ್ರಿಂದ ಮಗುವಿನ ಆರೈಕೆ ಮತ್ತು ತಾಯಿಯ ಆರೈಕೆ ಜೊತೆಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ನೀವು ಮಗುವನ್ನು ಪಡಿಬಹುದು. ನಾರ್ಮಲ್ ಡೆಲಿವರಿ ಅಂತ ಏನು ಹೇಳ್ತೀರಾ, ಎಲ್ಲ ಹೆಣ್ಮಕ್ಳು ಆಸೆ ಪಡ್ತಕ್ಕಂಥದ್ದು ನಾರ್ಮಲ್ ಡೆಲಿವರಿ. ಆದರೂ ಇತ್ತೀಚೆಗೆ ಸಿಸೇರಿಯನ್ ಅನ್ನೋದು ಹೆಚ್ಚಾಗ್ತಿದೆ. ಕಾರಣ ಇಷ್ಟೇ, ಈ ಎಲ್ಲ ತಪ್ಪುಗಳು ನಮ್ಮಿಂದ ಆಗೋದ್ರಿಂದ ಈ ರೀತಿ ಸಮಸ್ಯೆ ಆಗ್ತದೆ. ಹಾಗಾಗಿ ಯೋಗವನ ಬೆಟ್ಟದ ಗರ್ಭಿಣಿ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಇಂಥ ಅನಾಹುತಗಳಿಂದ ಆದಷ್ಟು ದೂರ ಇರ್ಬೋದು. ಇನ್ನು ಯಾವ ಆಹಾರಗಳನ್ನು ನೀವು ದೂರ ಇಡಬೇಕಂದ್ರೆ ಗರ್ಭಿಣಿ ಹಂತದಿಂದ ಬಾಣಂತಿಯ ತನಕ ನಾನ್ ವೆಜ್ಗಳನ್ನು ಬಳಸಬಾರ್ದು. ನಾನ್ ವೆಜ್ ನೀವು ಎಷ್ಟು ಬಳಸ್ತೀರೋ ಅಷ್ಟು ನಿಮ್ಮ ದೇಹಕ್ಕೆ ಅನಾಹುತ. ಹಾಗೆ ಬೇಕ್ರಿ ಆಹಾರಗಳು, ಚಪಾತಿ, ಮೈದಾ ಮತ್ತು ಬ್ರೆಡ್ಡು, ಬಿಸ್ಕೆಟ್ನಂಥ ಆಹಾರಗಳು, ಕಾಫಿ, ಟೀ ಅಭ್ಯಾಸಗಳು, ಅಜೀರ್ಣದ ಪದಾರ್ಥಗಳನ್ನು ನೀವು ಬಳಸಬಾರ್ದು. ಇಂಥ ಆಹಾರಗಳಿಂದ ದೂರ ಇದ್ದು ಸಾಕಷ್ಟು ಮನೆಯ ಆಹಾರಗಳು, ಪೌಷ್ಟಿಕಾಂಶಗಳನ್ನು ಕೊಟ್ಟು ದೇಹವನ್ನು ಆರೈಕೆ ಮಾಡಿದ್ರೆ ತಾಯಿ ಮತ್ತು ಮಗುವನ್ನು ಕಾಪಾಡಬಹುದು. ನಮಸ್ಕಾರ.